Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಗೋಕರ್ಣದಿಂದ ನಾವು ಹೊರಟಿದ್ದು ಬೈಂದೂರಿಗೆ. ಸೊ ಗೋಕರ್ಣ ಟು ಬೈಂದೂರಿಗೆ 107 ಕಿಲೋಮೀಟರ್ಸ್ ಆಗುತ್ತೆ. ಘಾಟ್ ಸೆಕ್ಷನ್ ಆಗಿರೋದ್ರಿಂದ 7 ಗಂಟೆಗೆ ಗೌರ್ಮೆಂಟ್ ಬಸ್ಗಳು ಅಲ್ಲಿ ಕ್ಲೋಸ್ ಆಗಿರುತ್ತೆ. ಓನ್ ವೆಹಿಕಲ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರು, ಹಾಗಾಗಿ ನಾವು ಟ್ಯಾಕ್ಸಿ ಮಾಡಿಕೊಂಡು ಹೊರಟ್ವಿ. ಸೊ ಅಲ್ಲಿಂದ ನಾವು ಬಂದಿದ್ದು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ. ಸೊ 9:30 ಆಗಿತ್ತು, ಹಾಗಾಗಿ ನಾವೆಲ್ಲ ಊಟದ ಹಾಲ್ಗೆ ಹೊರಟ್ವಿ. ಬೈಂದೂರಿನಿಂದ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ 39 ಕಿಲೋಮೀಟರ್ಸ್ ಆಗುತ್ತೆ. ತುಂಬಾ ಘಾಟ್ ಸೆಕ್ಷನ್ ಇದ್ದ ಕಾರಣ ಡ್ಯಾಡಿ ವೆಹಿಕಲ್ನೇ ಮಾಡ್ಕೊಂಡು ಹೊರಟ್ವಿ ನಾವು, ಬೇಡ ಅಲ್ಲೆಲ್ಲ ಮಲ್ಗೋದು ಅಂತ ಹೇಳಿ. ಸೊ ತುಂಬಾ ದೊಡ್ಡ ಹಾಲು, ತುಂಬ ಚೆನ್ನಾಗಿದೆ. ಫಸ್ಟ್ ಫ್ಲೋರಲ್ಲೆಲ್ಲ ಈ ರೀತಿ ಒಳಗೋಗೋ ರೀತಿ ಮಾಡಿದ್ದಾರೆ. ಆ್ಯಂಡ್ ಊಟದ ಹಾಲ್ ಬಂದು ಸೆಕೆಂಡ್ ಫ್ಲೋರಲ್ಲಿರೋದು. ಇಲ್ಲೂ ಅಷ್ಟೇ ತುಂಬ ಜನ ಇದ್ದಾರೆ, ತುಂಬಾ ಕ್ರೌಡ್ ಇತ್ತು ಇಲ್ಲೂ ಸಹ. ಇಲ್ಲಿಂದ ನಾವು ಹೊರಟಿದ್ದು ಊಟದ ಹಾಲ್ಗೆ. ಸೊ ಇಲ್ಲೆಲ್ಲ ಈ ರೀತಿ ರೌಂಡಾಗಿ ಕೂತ್ಕೊಂಡು ಊಟ ಮಾಡಬೇಕು. ಡ್ಯಾಡಿ ಮಕ್ಕಳಿಗೆಲ್ಲ ಊಟ ಸರ್ವ್ ಮಾಡ್ತಾಯಿದ್ರು. ಅಮ್ಮನವ್ರ ಪ್ರಸಾದ ತುಂಬಾ ರುಚಿಯಾಗಿತ್ತು. ನಾವಂತೂ ಹೊಟ್ಟೆ ತುಂಬ ಊಟ ಹಾಕಿಸ್ಕೊಂಡು ಮಾಡಿದ್ವಿ. ನೋಡಿ ಎಷ್ಟು ಜನ ಬಂದಿದ್ದಾರೆ ಎಲ್ಲರೂ ಕ್ರೌಡು. ಊಟ ಮುಗಿಸಿ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾಯಿದ್ರು. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದು ರೂಮ್ಗೆ. ಸೊ ಮಾರ್ನಿಂಗ್ 5 o'clock ಆಗಿತ್ತು, ಹಾಗಾಗಿ ಅಮ್ಮ ನಾವೆಲ್ಲ ಅಲ್ಲಿ ಹೊಳೆ ಹತ್ರ ಹೊರಟ್ವಿ. ಅಲ್ಲೇ ಸ್ನಾನ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ. ಹೊಳೆ ಹತ್ರನೇ ರೂಮ್ ಬುಕ್ ಮಾಡಿದ್ವಿ. ಸೊ ಹಾಗಾಗಿ ಅಲ್ಲೇ ಹೊಳೆ ಹತ್ರನೇ ಇತ್ತು. ತುಂಬಾ ಕತ್ತಲೆ ಇದೆ, ಅಲ್ಲೇ ವಾಕಬಲ್ ಡಿಸ್ಟೆನ್ಸ್, ಅಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಹೊಳೆಗೆ. ಸೌಂಡ್ ಬರ್ತಾ ಇತ್ತು, ಬಟ್ ಎಲ್ಲಿ ಅಂತ ಗೊತ್ತಿರಲಿಲ್ಲ. ಅಲ್ಲಿ ಕೇಳಿಕೊಂಡು ಮುಂದೆ ಮೂವ್ ಆದ್ವಿ.
ಬೆಳಗಿನ ಜಾವ 5:30. ಸೊ ನಾವೀಗ ಹೊಳಗೆ ಬಂದಿದ್ದೀವಿ ಸ್ನಾನ ಮಾಡೋಣ.
ಮಾರ್ನಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ನಿಮಗೆ ಮಾರ್ನಿಂಗ್ ಸಹ ವೀಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿ ಲೆಫ್ಟ್ ಹೋಗಬೇಕು ಅಂತ ಹೇಳಿದ್ರು.
ಡೇಂಜರ್ ಸುಳಿ ಇದೆ.
ಇಲ್ಲೆಲ್ಲ ಡೇಂಜರ್ ಅಂತ ಸುಳಿಗಳಿವೆ, ಎಚ್ಚರಿಕೆ ಅಂತ ಬೋರ್ಡ್ ಸಹ ಹಾಕಿದರು. ಹಾಗೆ ತುಂಬಾ ಅನೌನ್ಸ್ಮೆಂಟ್ ಸಹ ಮಾಡ್ತಾಯಿದ್ರು. ಹಾಗಾಗಿ ನಮಗೂ ಸ್ವಲ್ಪ ಭಯ ಆಯಿತು. ನಾವು ನೋಡೋಣ, ಅಲ್ಲಿ ಮುಂದೆ ಹೋಗೋದು ಬೇಡ, ಇಲ್ಲೇ ಕಾರ್ನರಲ್ಲೇ ಮಾಡಿಸೋಣ ಅಂತ ಹೇಳಿ ನಾವು ಹೊರಟ್ವಿ.
ನೋಡಿ ಹೊಳೆ ನಿಮಗೆ ಆಮೇಲಿಂದ ಒಂದು 8 ಗಂಟೆಗೆ ತೋರಿಸ್ತೀನಿ, ಆಗ ಚೆನ್ನಾಗಿ ಕಾಣಿಸುತ್ತೆ. ಏನು ನಿಮಗೆ ಕಾಣಿಸ್ತಾ ಇಲ್ಲ.
ನನ್ನ ಮಗ ಕೇಳ್ತಾ ಇದ್ದ ಸುಳಿ ಎಲ್ಲಿದೆ ಅಂತ, ನಾನು ತೋರಿಸ್ದೆ ಆ ಕಡೆ ಅಂತೆ, ಏನಿಲ್ಲ ಇಲ್ಲಿ ಮಾಡು ಅಂತ. ಸೊ ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊಂಡು ಸ್ನಾನ ಮಾಡ್ತಾಯಿದ್ರು. ನಾವೆಲ್ಲ ಸ್ನಾನ ಮುಗಿಸಿ ರೆಡಿ ಆದ್ವಿ. ನೋಡಿ ಎಷ್ಟು ಸೂಪರಾಗಿದೆ ಅಂದರೆ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು.
ಶ್ರೀ ದೇವಳದ ಹೆಚ್ಚಿನ ಮಾಹಿತಿಗಾಗಿ ದೇವಳದ ಅಧಿಕೃತ ವೆಬ್ಸೈಟ್ http://kollurmookambika.org ಸಂಪರ್ಕಿಸಬಹುದು. ಶ್ರೀದೇವಿಗೆ.
ಮಕ್ಕಳೆಲ್ಲ ರೆಡಿಯಾಗಿ ಕ್ಯೂಟ್ ಕ್ಯೂಟ್ ಫೋಟೋಸ್ನ ತಗೊಳ್ತಾಯಿದ್ರು. ನೋಡಿ ಎಷ್ಟು ಕ್ಯೂಟಾಗಿದ್ದಾಳಲ್ವಾ. ಸೊ ನಾವೆಲ್ಲ ರೆಡಿಯಾಗಿ ಫ್ಯಾಮಿಲಿ ಫೋಟೋ ಸಹ ತೆಗೆದುಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಕೊಲ್ಲೂರಿಂದ ಓನ್ ವೆಹಿಕಲ್ ಮಾಡ್ಕೊಂಡು ಟ್ರಾವೆಲಲ್ಲಿ ಹೋಗ್ಬೋದು ಈ ಪ್ಲೇಸ್ಗೆಲ್ಲ ಅಂತ ಅಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಆ ಇನ್ಫಾರ್ಮೇಷನ್.
ಎಲ್ಲ ಇಲ್ಲಿ ಸ್ನಾನ ಮುಗಿಸಿ ಈಗ ಹೊರಡ್ತಾ ಇದ್ದೀವಿ. ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ದೇವಸ್ಥಾನಕ್ಕೆ. ಸೊ ತುಂಬಾ ಖುಷಿ ಅನಿಸ್ತಾ ಇದೆ ಎಲ್ಲ ಟೆಂಪಲ್ಸ್ನು ವಿಸಿಟ್ ಮಾಡ್ತಾ ಇರೋದು. ಈ ಸೈಡ್ ನಾವು ಯಾವಾಗೂ ಬಂದಿರಲಿಲ್ಲ. ಸೊ ಈ ವಿಡಿಯೋ ಮಾಡ್ತಾ ಇರೋದು ನಿಮಗೆಲ್ಲ ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ದೇವಸ್ಥಾನದಿಂದ ಹೊಳೆಗೆ 1 ಕಿಲೋಮೀಟ್ರ್ ಆಗುತ್ತೆ. ಸೊ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೋದು. 1 ಕಿಲೋಮೀಟ್ರ್ ಅಂತಾರೆ, ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್, ಅಷ್ಟೊಂದು ಲೆಂತಿ ಏನು ಅನಿಸ್ಲಿಲ್ಲ. ಬಂದ್ವಿ. ಸೊ ನಮ್ಮ ಸಿಸ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ ನೋಡಿ. ಎಲ್ಲರೂ ಸ್ಯಾರಿ ವೇರ್ ಮಾಡಿದ್ವಿ ಅಮ್ಮನ ದರ್ಶನಕ್ಕೆ. ದೇವಸ್ಥಾನ ರಶ್ ಇರ್ಬೋದು. ಹೀಗೆ ಬಂದು ಲೆಫ್ಟ್ ಹೋಗಬೇಕು. ಲೆಫ್ಟ್ ಹೋದರೆ ಟೆಂಪಲ್ಲು, ಇದು ಮೇಯ್ನ್ ರೋಡು. ಈ ಕಡೆ ಹೋದರೆ ನಾವು ಹೊಳೆಗೆ ಹೋಗ್ಬೋದು. ಸ್ಟ್ರೈಟ್ ಹೋಗ್ಬೇಕು, ಇಲ್ಲಿಂದ ಒಂದೇ ರೋಡ್ ಹೋಗುತ್ತೆ.
ಮಮ್ಮಿ ಅಲ್ಲೊಂದು ಕಿಟ್ ಇತ್ತಲ್ಲ, ಸೊ ನಾವೆಲ್ಲ ಡ್ರೆಸ್ ಚೇಂಜ್ ಮಾಡಿದ್ದು. ಆ ಕಿಟ್ನ ಅವರು ರೂಮಲ್ಲಿ ಇಟ್ಟು ಬರೋಕ್ಕೆ ಹೋದರು. ನಾವೆಲ್ಲ ಮುಂದಕ್ಕೆ ಮೂವ್ ಆನ್ ಆದ್ವಿ. ಸೊ ಹೋಗಿ ಕ್ಯೂನಲ್ಲಿ ನಿಂತಿರಿ ಬರ್ತೀನಿ ಅಂತ ಹೇಳಿ ಅಮ್ಮ ಹೊರಟರು ಅಲ್ಲಿ. ಇಲ್ಲೆಲ್ಲ ರೂಮ್ಗಳು ತುಂಬಾ ಅವೈಲಬಲ್ ಇದೆ. ಯಾವ ಒಂದೊಂದು ಒಂದೊಂದು ರೇಟಲ್ಲಿದೆ. ಸೊ ನಿಮ್ಗೆ ಯಾವುದು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ರೂಮ್ನ ಬುಕ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ನಾವು ಹೊರಟಿದ್ದು ಟೆಂಪಲ್ಗೆ. ಹತ್ರನೇ, ತುಂಬ ಏನು ದೂರ ಇಲ್ಲ, ವಾಕಬಲ್ ಡಿಸ್ಟೆನ್ಸು. ಸೊ ಅಲ್ಲಿಂದ ನಾವು ರೂಮಿಂದ ಇಲ್ಲಿಗೆ ತುಂಬಾ ಹತ್ರ ಇದೆ. ಶ್ರೀ ಮೂಕಾಂಬಿಕಾ ಅಮ್ಮನವರ ಸನ್ನಿಧಿಗೆ ನಾವೀಗ ಬಂದಿರೋದು.
ನೋಡಿ, ಆಲ್ರೆಡಿ ಎಲ್ಲ ಕ್ಯೂ ಮಾಡಿ ನಿಂತಿದ್ದಾರೆ. ಸೊ ನಾವು ಇಲ್ಲಿಗೆ ಹೋಗಿ ಈಗ ಜಾಯಿನ್ ಆಗಬೇಕು. ಇನ್ನೂ ರಶ್ ಆದರೆ ಆ ಕಡೆ ಲೈನಿಂದ ಬಿಡ್ತಾರೆ, ಅದಕ್ಕೆ ನಾವು ಸ್ವಲ್ಪ ಬೇಗ ಬೇಗನೆ ಕ್ಯೂನಲ್ಲಿ ಜಾಯಿನ್ ಆದ್ವಿ. ದೇವಸ್ಥಾನದೊಳಗೆ ಎಂಟ್ರ್ ಆಗಿದ್ದೀವಿ. ಇಷ್ಟು ಬೇಗ ದರ್ಶನಕ್ಕೆ ಹೋಗ್ತಾ ಇದ್ದೀವಲ್ಲ, ಬೇಗ ಆಗುತ್ತೆ ಅಂತ ಅಂದ್ಕೊಂಡ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ. ಒಂದೊಂದು ಲೈನಲ್ಲೇ ಮೂರು ಮೂರು ಕರ್ವ್ ಇದೆ, ಅಲ್ಲೆಲ್ಲ ಬಳಸ್ಕೊಂಡು ಬರಬೇಕು. ಸೊ ತುಂಬಾ ರಶ್ ಇದ್ದಾರೆ ನೋಡಿ ಜನ ಎಲ್ಲ. ಇಲ್ಲೆಲ್ಲ ಪಂಚೆ ಹಾಕ್ಕೊಂಡೇ ಬರಬೇಕು ಗಂಡಸರೆಲ್ಲ. ಅಲ್ಲಿ ಬಲೀನ್ ಸಹ ಹಾಕೋ ಹಾಗಿಲ್ಲ, ಬರೀ ಪಂಚೆ ಹಾಕ್ಕೊಂಡು ಬರಬೇಕು. ಇದು ದೇವಸ್ಥಾನದ ಎಂಟ್ರೆನ್ಸ್. ಇಲ್ಲಿ ಯಾವುದೇ ರೀತಿಯ ವೀಡಿಯೋಗ್ರಫಿ, ಫೋಟೋಗ್ರಫಿ ಅಲೋ ಇರಲಿಲ್ಲ. ಆದರೂ ನಾನು ನಿಮಗೋಸ್ಕರ ವೀಡಿಯೋ ಮಾಡ್ಕೊಳ್ತಾ ಇದ್ದೆ ಸ್ವಲ್ಪ ಸ್ವಲ್ಪನೇ. ಅದಕ್ಕಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಈಗಲೇ ಒಂದು ಲೈಕ್ ಮಾಡಿ. ಸೊ ಅಮ್ಮನವರ ಪಾದ, ಅಮ್ಮನವರಿಗೆ ಬೆಳಿಗ್ಗೆ ಹೋಮ ಸಹ ಮಾಡಿದರು ಅಲ್ಲಿ. ಅಲ್ಲಿ ಫೋಟೋ ತೊಗೊಳಕ್ಕೆ ಬಿಡಲಿಲ್ಲ, ಹಾಗಾಗಿ ನಾನು ದೂರದಿಂದ ಒಂದು ವೀಡಿಯೋ ಸಹ ಮಾಡಿಕೊಂಡೆ. ಅಲ್ಲಿಂದ ಹೊರಗೆ ಬಂದ್ವಿ. ಸೊ ನಾವೆಲ್ಲ ದೇವರ ಹಿಂಭಾಗಕ್ಕೆ ಅಲ್ಲಿ ನಮಸ್ಕಾರ ಮಾಡ್ತಾಯಿದ್ವಿ. ಅಲ್ಲಿಂದ ಬಲಭಾಗಕ್ಕೆ ಬಂದರೆ ಇಲ್ಲಿ ಪ್ರಸಾದದ ಕೌಂಟರ್ ಸಹ ಇದೆ. ಇಲ್ಲಿ ನಮಗೆ ಬೇಕಾದ ಪ್ರಸಾದಗಳನ್ನ ತಗೊಳ್ಬೋದು. ಇಲ್ಲೆಲ್ಲ 12 ಗಂಟೆಗೆ ಊಟದ್ದು ವ್ಯವಸ್ಥೆ ಇರೋದು. 12 ಗಂಟೆಗೆ ಒಂದು ಸಾರಿ, ಹಾಗೆ ನೈಟ್ ಊಟ ಇರೋದು. ಇಲ್ಲಿ ಮಾರ್ನಿಂಗ್ ಯಾವುದೇ ರೀತಿ ತಿಂಡಿ ಇರೋದಿಲ್ಲ. ನಾವಿಲ್ಲೆಲ್ಲ ಕೆಲವೊಂದಷ್ಟು ಫೋಟೋಸ್ನ ತಗೊಂಡು ಪ್ರಸಾದ ತಗೊಂಡು ಹೊರಟ್ವಿ. ಅಮ್ಮನವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಅಷ್ಟೊಂದು ರಶ್ ಇರೋದಕ್ಕೆ ಲೇಟ್ ಆಗುತ್ತೆ ಅಂತ ನಾವು ತಿಳ್ಕೊಂಡಿದ್ವಿ, ಆದರೆ ತುಂಬಾ ಬೇಗ ಬೇಗನೆ ಅವರು ಮೂವ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಮಗಂತೂ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಬೆಳಗ್ಗೆನೇ ನಾವು ದರ್ಶನ ಪಡೆದಿದ್ದು ತುಂಬಾ ಅಡ್ವಾಂಟೇಜ್ ಆಯಿತು. ಯಾಕಂದರೆ ತುಂಬಾ ರಶ್ ಆಗ್ತಾಯಿದ್ರು. ನೋಡಿ ಅಲ್ಲಿ ತನಕ ರಶ್ಶು ಕ್ಯೂ ಹೋಗ್ತಾ ಇದೆ. ನಾವು ಹೋದಾಗ ಸ್ವಲ್ಪ ಕಡಿಮೆನೇ ಇದ್ದರು. 9 ಗಂಟೆ ಆಯಿತಾ, ತುಂಬಾ ಕ್ರೌಡು ಜಾಸ್ತಿ ಆಯಿತು. ಸೊ ನಾವಂತೂ ಹೋಗಿ ಬಂದಿದ್ದು ಬೇಗನೆ, ತುಂಬಾ ಖುಷಿ ಆಯಿತು. ಯಾಕಂದರೆ ಈಗಂತೂ ಅದ್ರ 2 ಪಟ್ಟು ರಶ್ ಇದ್ದಾರೆ. ಕ್ಯೂ ಇಲ್ಲಿ ತನಕ ರೋಡ್ ತನಕ ನಿಂತಿದ್ರು. ನಾವೆಲ್ಲ ಹೋಟೆಲಲ್ಲಿ ತಿಂಡಿ ತಿಂದು ನಾವು ಹೊರಟಿದ್ದು ಕೊಲ್ಲೂರು ಬಸ್ ಸ್ಟ್ಯಾಂಡ್ಗೆ. ಸೊ ಕೊಲ್ಲೂರು ಬಸ್ ಸ್ಟ್ಯಾಂಡಿಂದ ನಾವು ಹೊರಟ ಪ್ಲೇಸ್ ಬಂದು ಕಮಲಶಿಲೆ. ಕೊಲ್ಲೂರು ಟು ಕಮರಶಿಲೆಗೆ 36 ಕಿಲೋಮೀಟರ್ಸ್ ಆಗುತ್ತೆ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಟೆಂಪಲ್ ಅಂತ ತುಂಬಾ ಫೇಮಸ್ ಟೆಂಪಲ್. ಸೊ ನಾವು ಅಲ್ಲಿಗೂ ಸಹ ವಿಸಿಟ್ ಮಾಡೋಣ ಅಂತ ಹೇಳಿ ಹೊರಟ್ವಿ. ಇದು ಸಹ ತುಂಬಾ ಘಾಟ್ ಸೆಕ್ಷನ್.
ನಾವೆಲ್ಲ ಹೋಟೆಲಲ್ಲಿ ತಿಂಡಿ ತಿಂದು ನಾವು ಹೊರಟಿದ್ದು ಕಮರಶಿಲೆಗೆ. ಸೊ ಈ ಸೈಡು ತುಂಬಾ ಚೆನ್ನಾಗಿದೆ ಪ್ಲೇಸಸ್ ಎಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ತುಂಬ thanks. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ನು ಫುಲ್ಲು ಫ್ರೀ ಇರುತ್ತೆ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಈ ಸೈಡೆಲ್ಲ ನೋಡಿ ತುಂಬಾ ಚೆನ್ನಾಗಿದೆ, ಎಲ್ಲೆಲ್ಲೋ ಒಂದೊಂದು ಸಿಂಗಲ್ ಮನೆಗಳು. ಹಾಗೆ ನಾನು ಹೇಳಿದ್ನಲ್ಲ, ಇಲ್ಲೆಲ್ಲ ಜಾಸ್ತಿ ಅಡಿಕೆ ಮರ ಹಾಗೆ ತೆಂಗಿನ ಮರಗಳು ಜಾಸ್ತಿ ಇವೆ. ಬೆಟ್ಟದ ಇಳಿಜಾರಿನ ಪ್ರದೇಶದಲ್ಲಿ ಇದು ಈ ಸೈಡು ಇರೋದು ರೂಟು. ತುಂಬಾ ಘಾಟ್ ಸೆಕ್ಷನ್ ಇದೆ. ಯಾರೆಲ್ಲ ಈ ಸೈಡ್ ಬಂದಿಲ್ಲ ಒಂದು ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಅದಕ್ಕಾಗಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಗೋಪಾಲಕೃಷ್ಣ ದೇವಸ್ಥಾನ ಇದು ಉಡುಪಿ ಜಿಲ್ಲೆಯಲ್ಲಿದೆ. ಸೊ ಈಗ ಬಂದಿದ್ದು ನಾವು ಕಮರಶಿಲೆ. ಸೊ ನಾವು ಬಸ್ ಇಳಿದು ಅಲ್ಲೇ ಪಕ್ಕದಲ್ಲೇ ಮುಂದೆನೇ ಕಾಣಿಸುತ್ತೆ ರೋಡು, ಅಲ್ಲೇ ಮೂವ್ ಆನ್ ಆದ್ವಿ. ಈ 4 ಡೇಸ್ ಟ್ರಿಪ್ಪಲ್ಲಿ ನಮ್ಮ ಫ್ಯಾಮಿಲಿ ಜರ್ನಿ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇ ಪ್ಲೇಸ್ ಬಂದು ಮುರುಡೇಶ್ವರ, ಹಾಗೆ ಗೋಕರ್ಣ, ರಾಮ್ ತೀರ್ಥ ಆ್ಯಂಡ್ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್. ಈಗ ಬರ್ತಾ ಇರೋದು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಟೆಂಪಲ್. ಈ ಎಲ್ಲ ಪ್ಲೇಸು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಲೆಫ್ಟು ಹೋಗ್ಬೋದು, ಹಾಗೆ ರೈಟ್ಗೂ ಡೌನ್ಗೂ ಹೋಗ್ಬೋದು. ಈ ಸೈಡ್ ಬಂದರೆ ರೈಟಲ್ಲಿ ರೋಡ್ ಇದೆ, ಲೆಫ್ಟಲ್ಲಿ ಬಂದರೆ ಮೆಟ್ಲು ಥರ ಇದೆ. ಸೊ ನಾನೀಗ ಈ ಕಡೆ ಬರ್ತೀನಿ, ರೋಡ್ ಸೈಡು. ಇದೆಲ್ಲ ವೆಹಿಕಲ್ ಓಡೋದಕ್ಕೆ ಈ ಸೈಡ್ ಈ ಥರ ಮಾಡಿದ್ದಾರೆ. ಇದರಿಂದ ಲೆಫ್ಟ್ ನೋಡಿದ್ರೇ ಟೆಂಪಲ್ಲು. ಸೊ ನೋಡಿ, ಅದೇನೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಟೆಂಪಲ್. ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರೋ ಉದ್ದೇಶ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗುವ ಸಲುವಾಗಿ. ಸೊ ಆದ ಕಾರಣ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮ್ಮಂಥ ಎಷ್ಟೋ ಯೂಟ್ಯೂಬರ್ಸು ಗ್ರೋ ಆನ್ ಆಗ್ತಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ರೀತಿಯ ಕಂಟೆಂಟ್ ಇರೋ ಯೂಟ್ಯೂಬರ್ಸ್ನ ಆದಷ್ಟು ಬೆಳೆಸೋದಕ್ಕೆ ಟ್ರೈ ಮಾಡಿ.
ದೇವಸ್ಥಾನದ ಬಲಭಾಗದಲ್ಲಿ ಹೊಳೆ ಹರಿಯುತ್ತೆ ಸಣ್ಣದಾಗೆ, ತುಂಬಾ ಪ್ರಶಾಂತವಾಗಿದೆ. ನೋಡೋದಕ್ಕೂ ಅಷ್ಟೇ ಸುಂದರವಾಗೂ ಸಹ ಇದೆ. ಬಿಸಿಲಿರೋದಕ್ಕೂ ಈ ತಣ್ಣೀರಲ್ಲೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೈಕಾಲು ತೊಳ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿತ್ತು, ಅಷ್ಟು ಕೋಲ್ಡಾಗೆ ಸಖತ್ತಾಗಿತ್ತು. ಸೊ ನಾವೆಲ್ಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಒಂದೊಂದು ಟೆಂಪಲಲ್ಲೂ ಅದರದೇ ಆದ ವಿಶೇಷತೆ ಇದೆ. ಸೊ ಹಾಗಾಗಿ ಇಲ್ಲೂ ಸಹ ಅದರದೇ ಆದ ಒಂದು ಶಕ್ತಿ ಇದೆ. ಸೊ ಅಮ್ಮನವರ ದರ್ಶನ ಪಡೆಯೋದು ನಮಗಂತೂ ತುಂಬಾ ಖುಷಿಯಾಯಿತು. ತುಂಬ ಚೆನ್ನಾಗಿದೆ ಈ ಸೈಡೆಲ್ಲ ಪ್ಲೇಸ್ಗಳು. ಬಂದರೆ ಒಂದು ಸಾರಿ ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬ ನನಗಂತೂ ಲೈಕ್ ಆಯಿತು. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ನೋಡಿ, ನಾವು ಅಮ್ಮನವರ ಟೆಂಪಲ್ಗೆ ಬಂದ್ವಿ, ಕಮಲಶಿಲೆ ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್. ಇಲ್ಲೂ ಅಷ್ಟೇ ತುಂಬಾ ರಶ್ ಇದ್ದರು. ಸೊ ನಾವು ಹೋದ ವಿಸಿಟ್ ಮಾಡಿರೋ ಎಲ್ಲ ಟೆಂಪಲು ತುಂಬಾ ಫೇಮಸ್ ಟೆಂಪಲ್. ಇಲ್ಲೂ ಯಾವುದೇ ರೀತಿಯ ಫೋಟೋಗ್ರಫಿ, ವಿಡಿಯೋಗ್ರಫಿ ಅಲೋ ಇಲ್ಲ. ಎಲ್ಲ ಟೆಂಪಲಲ್ಲೂ ಇದೇ ರೀತಿ ಇತ್ತು. ಸೊ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ತಗೊಳ್ತಾ ಇದ್ದೆ. ನೋಡಿ, ಅವರಂತೂ ತೆಗಿಲೇಬೇಡಿ ಅಂತ ಕೈ ಅಡ್ಡ ಇಟ್ಬಿಟ್ರು. ಇಲ್ಲಿ ಒಂದು ಬಾವಿ ಸಹ ಇದೆ, ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಆಳ ಇದೆ, ನೋಡಿ ಎಷ್ಟು ಜನ ಇದ್ದಾರೆ ಟೆಂಪಲಲ್ಲಿ. ಅಲ್ಲಿಂದ ಹೊರಗೆ ಬಂದರೆ ಪಕ್ಕದಲ್ಲೇ ಊಟದಾಲಿದೆ. ಇಲ್ಲಿಂದ ಲೆಫ್ಟ್ ಹೋದರೆ ಊಟದಾಲು. ಇಲ್ಲಿ ಊಟ ಮಾಡೋದಕ್ಕೆ ಬಾಳೆ ಎಲೆ ಸಹ ಕೊಟ್ಟರು. ನಮಗಂತೂ ಮದುವೆ ಫೀಲ್ ಬಂತು ಅಲ್ಲಿ ಕೂತ್ಕೊಂಡಾಗ. ತುಂಬಾ ಇಲ್ಲಿ ಸಿಸ್ಟಮ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕಮಲಶಿಲೆಯಲ್ಲಿರೋ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಟೆಂಪಲ್ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಅಷ್ಟೇ ಹೈಜಿನಿಕ್ನ ಮೇಂಟೈನ್ ಸಹ ಮಾಡ್ತಾ ಇದ್ದಾರೆ. ನನಗಂತೂ ಈ ಪ್ಲೇಸ್ ವಿಸಿಟ್ ಮಾಡಿದ್ದು ತುಂಬಾ ಖುಷಿಯಾಯಿತು. ನೋಡಿ ಎಷ್ಟು ಜನ ಇದ್ದಾರೆ. ಅಮ್ಮನವರ ದರ್ಶನ ಪಡೆಯೋದು, ಅಲ್ಲಿ ಊಟ ಸಿಗೋಕೆ ಪುಣ್ಯ ಮಾಡಿರಬೇಕು. ಇಲ್ಲೆಲ್ಲ ಊಟ ಬಡಿಸೋ ರೀತಿ ಬೇರೆ ಥರ ಇದೆ. ನಮ್ಮ ಸೈಡೆಲ್ಲ ಮೊದಲು ಸಿಹಿ ಹಾಕ್ತಾರೆ, ಈಗ ಪಾಯಸನೋ ಅಥವಾ ಹೆಸರುಬೇಳೆ ಪಲ್ಯನೋ ಈ ರೀತಿ ಹಾಕಿದ್ರೆ ಇಲ್ಲಿ ಚಟ್ನಿ ಹಾಕಿದ್ರು. ನಂತರ ಕಾಳಿನ ಗ್ರೇವಿ, ಕಾಳಿಂದು ಇನ್ನೊಂದು ಪಲ್ಯ ಥರ ಇತ್ತು. ನಂತರ ಅನ್ನ ಸಾಂಬಾರು ಕೊಡಲ್ಲ ಇಲ್ಲಿ, ಅನ್ನ ರಸಂ ಕೊಡ್ತಾರೆ ಫಸ್ಟು. ಇಲ್ಲೆಲ್ಲ ಸ್ವಲ್ಪ ಉಲ್ಟಾ.
ನಂತರ ಅವರು ಅನ್ನ ಸಾಂಬಾರು ಕೊಡೋದು, ಆಮೇಲೆ ಪಾಯಸ. ಇಲ್ಲಿ ಎರಡು ರೀತಿಯ ಸಿಹಿ ಪಾಯಸ ಮಾಡಿದರು. ಎರಡು ಬೇರೆಯೇ ಫ್ಲೇವರ್ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಮಜ್ಜಿಗೆ. ಊಟ ಅಂತೂ ಅದ್ಭುತವಾಗಿತ್ತು, ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಎಲ್ಲ ಟೆಂಪಲ್ಗಿಂತ ನನಗೆ ಈ ಟೆಂಪಲಲ್ಲಿ ಊಟ ಮಾಡಿದ್ದು ತುಂಬಾ ಇಷ್ಟ ಆಯಿತು, ಸಖತ್ತಾಗಿತ್ತು. ಈ ಸೈಡ್ ಬಂದರೆ ದುರ್ಗಾ ಪರಮೇಶ್ವರಿ ಟೆಂಪಲ್ನ ವಿಸಿಟ್ ಮಾಡ್ತೀರಾ ಅಲ್ವಾ? ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಕುಂದಾಪುರ್ಗೆ. ಕಮಲಶಿಲೆ ಟು ಕುಂದಾಪುರ್ಗೆ 35 ಕಿಲೋಮೀಟರ್ಸ್ ಆಗುತ್ತೆ. ನಮಗೆ 3:30 ಟ್ರೈನ್ ಇತ್ತು, ಹಾಗಾಗಿ ನಾವು ಮೂವ್ ಆನ್ ಆದ್ವಿ.
Hi, hello, welcome back to our YouTube channel. ಇವತ್ತು ನಾವಿದ್ದೀವಿ ಮಂಗಳೂರು ಸ್ಟೇಷನ್. ಬನ್ನಿ ನೋಡೋಣ. Back to Mandya.
ಕುಂದಾಪುರಲ್ಲಿ 3:30 ಟ್ರೈನ್ನ ನಾವು ಪಿಕ್ ಮಾಡಿದ್ವಿ. ಸೊ ಮಂಡ್ಯಕ್ಕೆ ನಾವು 4:30ಗೆಲ್ಲ ಮಾರ್ನಿಂಗು ರೀಚ್ ಆಗ್ತೀವಿ ಅಂತ ನಾವು ನೋಡಿದ್ವಿ. ಸೊ ಹಾಗಾಗಿ ನಾವು ಆ ಟ್ರೈನ್ನೇ ಪಿಕ್ ಮಾಡಿದ್ವಿ, ಹೊರಟ್ವಿ. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. 4 ಡೇಸು ತುಂಬಾ ಖುಷಿ ಆಯಿತು. ಅವ್ರದ್ದೇ ಆದ ಲೋಕದಲ್ಲಿ ಮಕ್ಕಳು ಆಟ ಆಡ್ತಾಯಿದ್ರು. ಇಲ್ಲೂ ಅಷ್ಟೇ ಟ್ರೈನ್ ಏನು ನಮಗೆ ರಶ್ ಅನಿಸ್ಲಿಲ್ಲ, ಆರಾಮಾಗೆ ಬಂದ್ವಿ ಈ ಸೈಡಿಂದನೂ ಅಷ್ಟೇ.
ಟ್ರೈನ್ ಫುಲ್ಲು ಖಾಲಿ ಇದೆ ನೋಡಿ. ನಾವು ಬ್ಯಾಕ್ ಟು ಮಂಡ್ಯ, ಇವರು ಬ್ಯಾಕ್ ಟು ಚನ್ನಪಟ್ಟಣ, ಇವರು ಬ್ಯಾಕ್ ಟು ಬ್ಯಾಂಗ್ಳೂರ್. ಸೊ ಎಲ್ಲ ಟಿಕೆಟ್ ತಗೊಂಡಿದ್ದೀವಿ. ಇವರೆಲ್ಲ ನೈಟ್ ಜರ್ನಿ ಮಾಡ್ತಾ ಇದ್ದೀವಿ. ನಮ್ಮವರು ನೋಡಿ ಆಚೆನೆ ನೋಡ್ತಾ ಇದ್ದಾನೆ. ನಮ್ಮ ಆರ್ಯ ನೋಡಿ ಆಲೆ ಮೊಬೈಲ್ ಹಿಡ್ಕೊಂಡ. ನೋಡಿ ನಮ್ಮ ಅಕ್ಕ ನಾನು ಕೂತಿದ್ದೀವಿ. ನಮ್ಮರು ತರ್ಲೆ ನನ್ನ ಮಗ ಇವನು ಜಾಸ್ತಿ. ನಮ್ಮ ಮನೆಗೆಲ್ಲ ಇವನೇ ಜಾಸ್ತಿ ತರ್ಲೆ.
ಮಮ್ಮಿನೇ ಸೆಲ್ಫಿ ವಿಡಿಯೋ ಮಾಡ್ತಾಯಿದ್ರು ನೋಡಿ, ನಮ್ಮ ಡ್ಯಾಡಿನ ಹಾಗೆ ನಮ್ಮ ಅಶುನೆಲ್ಲ.
ನಾವು ಮಂಡ್ಯ ಬಂತು, ಹೊರಡ್ತಾ ಇದ್ದೀವಿ. ಸೊ ಮಕ್ಕಳೆಲ್ಲ ಮಲಗಿದ್ದಾರೆ.
4 ಡೇಸಿಂದ ತುಂಬಾ ಮಕ್ಕಳು ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಸೊ ಮಂಡ್ಯ ಬಂತು ಇಳ್ಕೋಬೇಕು ಅಂದಾಗ ಮಕ್ಕಳನ್ನೆಲ್ಲ ಎದ್ದೊಳಿಸಿದ್ವಿ. ಅವ್ರಿಗೆ ಎದ್ದೊಳಕ್ಕೆ ಮನಸ್ಸಿರಲಿಲ್ಲ, ಇನ್ನೂ ನಿದ್ದೆ ಮೂಡಲ್ಲಿದ್ದರು ಅವರು. ಸೊ ಏನು ಮಾಡೋಕ್ಕಾಗಲ್ಲ, ಮಂಡ್ಯ ಬಂತು ಇಳ್ಕೋಬೇಕು ಅಂದ ತಕ್ಷಣ ಎಲ್ಲ ಮಕ್ಕಳು ಬೇಜಾರಾಗಿ ಕೂತಿದ್ರು. ಸೊ ಅವ್ರವ್ರ ಸ್ಟಾಪ್ ಬಂದಾಗ ಇಳ್ಕೊಳ್ಳೇಬೇಕು, ಹಾಗಾಗಿ ನಾವೆಲ್ಲ ಅವ್ರಿಗೆ ಬಾಯ್ ಮಾಡಿ ಹೊರಟ್ವಿ.
ಈಗ ಟ್ರೈನ್ ಇಳಿದ್ವಿ. ಸೊ ಮನೆಗೆ ಹೋಗ್ತಾ ಇದ್ವಿ.
Railway ಸ್ಟೇಷನ್ಗೆ ನಮ್ಮನ್ನ ಪಿಕ್ ಮಾಡೋಕ್ಕೆ ಹರಿ ಬಂದಿದ್ದರು. ಸೊ ನಾವೆಲ್ಲ ಮನೆಗೆ ಹೊರಟ್ವಿ. 4 ಡೇಸ್ ವ್ಲಾಗು ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಯಾರೆಲ್ಲ ಇನ್ನೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾವು ಹೊರಡ್ತಾ ಇರೋದು ಮನೆಗೆ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, take care and bye bye.